ಈಗಾಗಲೇ Karadi Sanganna ವಿಚಾರ ಕೂಡ ಬಿಜೆಪಿಯ ಪಕ್ಷದೊಳಗೆ ತುಂಬಾ ದೊಡ್ಡದಾಗಿ ಬೆಳೀತಾ ಇದೆ. ಅಥವಾ ಅವರನ್ನ ಸಮಾಧಾನ ಪಡಿಸೋದಕ್ಕೆ ಬಿಜೆಪಿ ನಾಯಕರು ಎಲ್ಲಾ ರೀತಿಯಾದಂಥ ಪ್ಲಾನ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕೆಂತೂ Karadi Sanganna ಸಮಾಧಾನ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅಷ್ಟೇ ಆತಂಕ ಇದೆ ಬಿಜೆಪಿ ಪಾಳ್ಯದಲ್ಲೂ ಕೂಡ. ಕೊಪ್ಪಳ Karadi Sanganna ಅವರನ್ನ ಸಮಾಧಾನ ಮಾಡೋದಕ್ಕೆ ಹೊಸ ಹೊಸ ಪ್ಲಾನ್ಗಳನ್ನ ಮಾಡ್ಲಾಗ್ತಾರೆ. ಇನ್ನೊಂದ್ ಕಡೆಗೆ ಕಾಂಗ್ರೆಸ್ ಪಕ್ಷ ಅವ್ರನ್ನ ಕರೆತರೋದಕ್ಕೆ ಪ್ಲಾನ್ ಮಾಡ್ತಾ ಇದೆ. ಬಿಜೆಪಿ ಟಿಕೆಟ್ ವಂಚಿತ ಹಾಲಿ ಸಂಸದ ಕರಡಿ ಸಂಗಣ್ಣಗೆ ಆಫರ್ ಮೇಲೆ ಆಫರ್ ಇಟ್ಟಿದೆ ಬಿಜೆಪಿ, ಇನ್ಫ್ಯಾಕ್ಟ್ ಕಾಂಗ್ರೆಸ್ ಪಕ್ಷ. ಕೊಪ್ಪಳದ ಪ್ರಬಲ ಲಿಂಗಾಯತ ನಾಯಕ Karadi Sanganna, ಹೀಗಾಗಿ ಅವರನ್ನ ಪಕ್ಷಕ್ಕೆ ಸೆಳೆಯುವಂತ ನಿಟ್ಟಿನಲ್ಲಿ ಸಚಿವ ತಂಗಡಗಿ ಕೂಡ ಸರ್ಕಸ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಕಾಂಗ್ರೆಸ್ಗೆ ಬರುವಂತೆ ಸಂಗಣ್ಣ ಕರಡಿಗೆ ಆಹ್ವಾನವನ್ನ ನೀಡಲಾಗಿದೆ. ಈಗಾಗಲೇ ಕಾಂಗ್ರೆಸ್ಗೆ ಬರುವಂತೆ ಸಂಗಣ್ಣ ಕರಡಿಗೆ ಆಹ್ವಾನ ನೀಡಲಾಗಿದ್ದು, ಅವರನ್ನು ಕೂಡ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನು ನೀಡಲಾಗ್ತದೆ. ಸಂಗಣ್ಣ ಕರಡಿಯನ್ನ ಕರೆತರಲು ಸಚಿವ ತಂಗಡಗಿ ಸರ್ಕಸ್ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಇನ್ನಿತರ ಪ್ರಬಲ ನಾಯಕರು ಕೂಡ ಚರ್ಚೆಯಲ್ಲಿ ಇದ್ದಾರೆ ಅವ್ರ ಜೊತೆಗೆ ಅಂತ ಹೇಳಲಾಗ್ತಾ ಇದೆ. ಆದರೆ ಮುಂದೆ ಯಾವ ರೀತಿ ನಿರ್ಧಾರ ಮಾಡಬೇಕು ಅನ್ನೋದು ಕೂಡ ಅವರಿಂದ ಚರ್ಚೆ ಮಾಡಿಲ್ಲ. ಈಗಾಗಲೇ ಬಿಜೆಪಿ ಪಾಳ್ಯದಲ್ಲೂ ಕೂಡ ಅವರಿಗೆ ಆಫರ್ಗಳನ್ನು ಇಡಲಾಗಿದೆ. MLC ಅಥವಾ ರಾಜ್ಯಸಭಾ ವಿಚಾರವನ್ನು ಅವರಿಗೆ ಆಫರ್ ಮಾಡಲಾಗಿದೆ. ಆದರೆ MLC ಮತ್ತು ರಾಜ್ಯಸಭಾ ಆಫರ್ಗೆ ಅವರು ಒಪ್ಕೊಂಡಿರ್ತಾರಾ, ಇದೆಲ್ಲವೂ ಕೂಡ ನೋಡಬೇಕಾಗತ್ತೆ. ಒಟ್ಟಲ್ಲಿ Karadi Sanganna ಅವರು ಪ್ರಬಲ ಲಿಂಗಾಯತ ನಾಯಕ ಆಗಿರುವಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕೂಡ ಗಾಳ ಆಗ್ತಾ ಇದೆ. Karadi Sanganna ಬರೋದ್ರಿಂದ ಕೊಪ್ಪಳದ ಭಾಗದಲ್ಲಿ ಇನ್ನಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಮತ ಸಿಗತ್ತೆ ಅಥವಾ ಲಿಂಗಾಯತ ಮತಗಳಿರುತ್ತೆ, ಅದು ಪ್ರಬಲವಾಗಿ ಸಿಗ್ಬೋದು ಅನ್ನುವಂಥ ಒಂದು ಒಲವು ಅಥವಾ ಲೆಕ್ಕಾಚಾರ ಕಾಂಗ್ರೆಸ್ ಪಾಳ್ಯದಲ್ಲಿ ಇದೆ. ಹೀಗಾಗಿ Karadi Sanganna ಅವರನ್ನು ಕಾಂಗ್ರೆಸ್ಗೆ ಸೆಳೆಯೋದಕ್ಕೆ ಎಲ್ಲ ರೀತಿಯಂಥ ತಂತ್ರವನ್ನು ಮತ್ತು ಒತ್ತಡವನ್ನು ಕಾಂಗ್ರೆಸ್ ಹಾಕ್ತಾ ಇದೆ.